ವೀಕ್ಷಕರ ನಮಸ್ಕಾರ, correct Kannada Information ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮನುಕುಲಕ್ಕೆ ಅತಿ ದೊಡ್ಡ ಪಾಠ, ಎಚ್ಚರಿಕೆ ಗಂಟೆ ಅಂದರೆ ತಪ್ಪಾಗ್ಲಾರದು. ಯಾವುದು ಅಂತೀರಾ? ಅದೇ ಈ ಕೇರಳದ ಭಾರಿ ಅನಾಹುತದ ಒಂದು ಘಟನೆ. ವಯನಾಡಿನ ಈ ಒಂದು ದುರಂತ ಇಷ್ಟೊಂದು ಸಾವನ್ನ ಪಡೆಯುತ್ತೆ ಅಂದ್ರೆ ಅದು ಸಾಮಾನ್ಯವಾದ ವಿಚಾರವಲ್ಲ. ಈಗ ಸಾವಿನ ಸಂಖ್ಯೆ ಮುನ್ನೂರ ಅರವತ್ತಕ್ಕೂ ಮೀರಿದೆ. ಇದು ಐದ್ನೂರಕ್ಕೂ ಮೀರಬಹುದು ಅಂತ ರಕ್ಷಣಾ ಪಡೆ ಹೇಳ್ತಾ ಇದೆ. ಕಾರಣ, ಘಟನೆ ನಡೆದು ಇವತ್ತಿಗೆ ಐದು ದಿನ ಆಯ್ತು. ಇನ್ನು ಅನ್ನ ನೀರು ಇಲ್ಲದೆ ಐದು ದಿನ ಬದುಕಲಿಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ಹೆಚ್ಚಾಗಿ ಸಾವುಗಳೇ ಮುಂದೆ ಬರಬಹುದು. ಯಾವ ಪ್ರದೇಶವನ್ನ ದೇವರ ನಾಡು, ಪ್ರವಾಸಿಗರ ತಾಣ ಅಂತಿದ್ದೇವೋ ಅಂತಹ ಒಂದು ಪ್ರದೇಶ ಸಂಪೂರ್ಣವಾಗಿ ಹೆಣಗಳ ರಾಶಿ ತುಂಬಿರೋ ಪ್ರದೇಶವಾಗಿ ಬಿಟ್ಟಿದೆ. ಎಲ್ಲಿ ನೋಡಿದರೂ ಕೂಡ ಹೆಣಗಳ ರಾಶಿ. ಸದ್ಯಕ್ಕೀಗ waynadu ಸ್ಮಶಾನದ ವಾತಾವರಣ ಸೃಷ್ಟಿ ಮಾಡಿಕೊಂಡಿದೆ ಅಂದ್ರೆ ತಪ್ಪಾಗ್ಲಾರದು. ಎಲ್ಲೆಲ್ಲಿ ರಕ್ಷಣಾ ಪಡೆಯವರು ಕೈ ಹಾಕ್ತಾರೋ ಅಲ್ಲಿ ಹೆಣಗಳ ರಾಶಿ, ಆ ಮೃತದೇಹಗಳೇ ಪತ್ತೆ ಆಗ್ತಿವೆ. ಆ ಪ್ರದೇಶದಲ್ಲಿ ಮಾತ್ರ ಅಲ್ಲ, ದೂರದಲ್ಲಿರುವ ನದಿಗಳಲ್ಲೂ ಕೂಡ ಹೆಣಗಳ ರಾಶಿ ತೇಲಿ ಹೋಗ್ತಾ ಇವೆ. ಎಲ್ಲಿ ಕೈ ಹಾಕ್ತಾರೋ ಅಲ್ಲಿ ಕಾಲು ಅಥವಾ ಅರ್ಧ ಕೈ, ಅರ್ಧ ಕಾಲು ಈ ರೀತಿ ಸಿಗ್ತಾ ಹೋಗ್ತಿವೆ. ಇಂತಹ ಒಂದು ಘಟನೆಯನ್ನ ಊಹೆ ಮಾಡ್ಕೊಳ್ಳೋದಕ್ಕೂ ತುಂಬಾ ಕಷ್ಟ ಬಿಡಿ. ಇಂತಹ ದುರಂತವನ್ನ ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಆದ್ರೆ ಇಂತಹ ದುರಂತದ ಮಧ್ಯೆಯೂ ಕೂಡ ಪವಾಡಗಳ ರೀತಿ ನಡೀತಾ ಇವೆ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಅಚ್ಚರಿ ಸಂಗತಿ ಅಂತ ಹೇಳೋದಾದ್ರೆ, ಘಟನೆ ನಡೆದು ನಾಲ್ಕು ದಿನಕ್ಕೆ ಒಂದೇ ಕುಟುಂಬದ ನಾಲ್ಕು ಮಂದಿಯನ್ನ ರಕ್ಷಣಾ ಪಡೆಯವರು ರಕ್ಷಿಸಿದ್ದಾರೆ. ನಾಲ್ಕು ದಿನ ಸಾಮಾನ್ಯವಾಗಿ ಬದುಕಿದ್ದು ಹೆಚ್ಚು. ಅದರಲ್ಲೂ ಇಂತಹ ಪರಿಸ್ಥಿತಿಯಲ್ಲೂ ಅವರು ತಮ್ಮ ಜೀವವನ್ನ ಗಟ್ಟಿಯಾಗಿ ಹಿಡ್ಕೊಂಡು ಅನ್ನ ನೀರು ಇಲ್ಲದೆ ಬದುಕುತ್ತಿದ್ದಾರೆ ಅಂದ್ರೆ ತುಂಬಾ ಗ್ರೇಟ್. ಅಂತಹವರನ್ನ ನಾಲ್ಕು ಜನರನ್ನ ರಕ್ಷಣೆ ಮಾಡೋದ್ರಲ್ಲಿ ರಕ್ಷಣಾ ಪಡೆ ಯಶಸ್ವಿಯಾಗಿದೆ. ಇದರ ನಡುವೆ ಸೇನೆಯ ಕೆಲಸವೂ ಕೂಡ ಕಡಿಮೆ ಏನಿಲ್ಲ. ಕೆಲವೇ ಸಮಯದಲ್ಲಿ ಸೇತುವೆ ನಿರ್ಮಾಣ ಮಾಡಿ ಅಷ್ಟೊಂದು ಮೃತದೇಹಗಳನ್ನ ಪತ್ತೆ ಮಾಡಿ ಸಾಗಿಸುವುದಿದೆ ನೋಡಿ, ಅದು ಕೂಡ ಸುಲಭದ ಕೆಲಸವಾಗಿಲ್ಲ. ಇವೆಲ್ಲವೂ ಕೂಡ ಇಷ್ಟೆಲ್ಲ ಕಷ್ಟದ ನಡುವೆ ಧೈರ್ಯ ತುಂಬುವಂತ ಒಂದು ಕೆಲಸ ಆಗಿದೆ. ಇದರ ನಡುವೆ ಇನ್ನೊಂದು ಪಾಸಿಟಿವ್ ಕೆಲಸ ಏನಂತಂದ್ರೆ, ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಈ ರೀತಿ ಘಟನೆ ಆಗುತ್ತಿದೆ ಅಂತ ತಿಳಿದು ಸಾಕಷ್ಟು ಜನರನ್ನ ಜೀಪ್ನಲ್ಲಿ ಕರ್ಕೊಂಡು ಹೋಗ್ತಾನೆ. ಆದರೆ ಬೇಸರದ ಸಂಗತಿ ಏನಂದ್ರೆ, ಎಲ್ಲರನ್ನೂ ಕಾಪಾಡಿ ವಾಪಸ್ ಬರುವಂತ ಸಂದರ್ಭದಲ್ಲಿ ಆತ ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಾನೆ. ಎಲ್ಲರ ಪ್ರಾಣವನ್ನ ರಕ್ಷಿಸಿ ತಾನು ಬಲಿಯಾಗುತ್ತಾನೆ. ಇದರ ನಡುವೆ ಇನ್ನೊಂದು ಸಂಗತಿ ಏನಂತಂದ್ರೆ, ಅನಾಥ ಮಗುವನ್ನ ದತ್ತು ಪಡೆಯಲಿಕ್ಕೆ ಓರ್ವ ವ್ಯಕ್ತಿ ಮುಂದೆ ಬಂದಿದ್ದಾನೆ. ಅದರಿಂದ ಸ್ಫೂರ್ತಿಗೊಂಡು ಇನ್ನಷ್ಟು ಮಂದಿ ನಾವು ಕೂಡ ದತ್ತಕ್ಕೆ ತಗೊಳ್ತೀವಿ ಮಕ್ಕಳನ್ನ ಅಂತ ಮುಂದೆ ಬರ್ತಿದ್ದಾರೆ. ಇನ್ನೊಂದು ಕಡೆ ದುರಂತದ ಸ್ಥಳಕ್ಕೆ ನಟ ಮೋಹನ್ ಲಾಲ್ ಕೂಡ ಆಗಮಿಸಿದ್ದಾರೆ. ಇವರಷ್ಟೇ ಅಲ್ಲ, ಸಾಕಷ್ಟು ಉದ್ಯಮಿಗಳು ಕೂಡ, ದೊಡ್ಡ ದೊಡ್ಡ ವ್ಯಕ್ತಿಗಳು, ನಟ ನಟಿಯರು ಯಾರು ಸಂಕಟವನ್ನ ಅನುಭವಿಸುತ್ತಿದ್ದಾರೋ ಅವರನ್ನ ನೆರವಿಗೆ ನಾವು ಬರ್ತೀವಿ ಅಂತ ಹೇಳ್ತಿದ್ದಾರೆ. ನಾವಂತಿರ್ತೀವಿ ಪ್ರಾಣಿಗಳಿಗೆ ಕರುಣೆ ಇರಲ್ಲ, ಅವು ನಮ್ಮನ್ನ ಏನು ಮಾಡ್ತವೆ ಅನ್ನೋ ಒಂದು ಭಾವನೆಯಲ್ಲಿ ನಾವಿರ್ತೀವಿ. ಹಾಗೇನೆ ಮನುಷ್ಯ ಮಾತ್ರ ಭಾವನೆಗಳನ್ನ ಒಳಗೊಂಡಿರ್ತಕ್ಕಂಥ ಜೀವಿ, ವ್ಯಕ್ತಿ. ಪ್ರಾಣಿಗಳಿಗೆ ವ್ಯಕ್ತಿತ್ವವೇ ಇರಲ್ಲ, ಅವು ಕರುಣೆ ಇರಲ್ಲ ಅಂತ ನಾವು ಮಾತಾಡ್ತಿರ್ತೀವಿ. ಆದರೆ ಮನುಷ್ಯರಿಗಿಂತ ನಾವೇ ಎಷ್ಟೋ ವಾಸಿ ಅಂತ ಅವು ಸಾರಿ ಹೇಳ್ತವೆ.
ಏಕೆಂದ್ರೆ ಒಂದು ಕುಟುಂಬದ ಅಜ್ಜಿ ಮತ್ತು ಮೊಮ್ಮಗಳನ್ನ ಈ ಕೇರಳದಲ್ಲಿ ಒಂದು ಕಾಡಾನೆ ರಕ್ಷಿಸಿದೆ ಅಂದರೆ ನಂಬೋದಕ್ಕಾಗುತ್ತಾ? ನಂಬಲೇಬೇಕು ಸ್ವಾಮಿ. ಈ ಚುರಲ್ಮಾಲಾ ಅನ್ನೋ ಸ್ಥಳದಲ್ಲಿ ಅಜ್ಜಿ ಮತ್ತು ಮೊಮ್ಮಗಳು ಹಾಗೂ ಅವರ ಕುಟುಂಬ ಒಂದು ಸ್ಥಳದಲ್ಲಿ ಹೋಟೆಲ್ ಅನ್ನ ಕಟ್ಕೊಂಡು ವಾಸ ಮಾಡ್ತಿರ್ತಾರೆ. ಮಧ್ಯರಾತ್ರಿ ಒಮ್ಮೆಲೆ ಪ್ರವಾಹ ಜಾಸ್ತಿಯಾಗಿ ನೀರು ಬರೋದಕ್ಕೆ ಶುರು ಮಾಡುತ್ತೆ. ಅವರು ಕಿಟಕಿ ತೆಗೆದು ನೋಡುವಷ್ಟರಲ್ಲಿ ಸುತ್ತಮುತ್ತ ಎಲ್ಲ ನರಕದ ವಾತಾವರಣ ಸೃಷ್ಟಿಯಾಗ್ಬಿಟ್ಟಿರುತ್ತೆ. ಇದೆಲ್ಲವನ್ನ ನೋಡಿದ ಅವರ ಕುಟುಂಬ ಒಮ್ಮೆಲೆ ಗಾಬರಿಯಾಗಿ ಕಿಟಕಿಯನ್ನ ತೆಗೆದು ನೋಡಿದ್ರೆ ಎಲ್ಲ ನರಕದಂತೆ ವಾತಾವರಣ ಸೃಷ್ಟಿಯಾಗ್ಬಿಡುತ್ತೆ. ಇದರೆಲ್ಲದರ ನಡುವೆ ತಮ್ಮ ಪ್ರಾಣವನ್ನ ಗಟ್ಟಿಯಾಗಿ ಹಿಡಿದುಕೊಂಡು ಆ ಮನೆಯಲ್ಲೇ ಇರ್ತಾರೆ. ಆ ಬೆಟ್ಟದಲ್ಲಿ ಎಲ್ಲವೂ ಕುಸಿಯುತ್ತಿದ್ದ ಕಾರಣ ಹಾಗೆ ಅವರ ಮನೆಯು ಕೂಡ ಕುಸಿದು ಬೀಳುತ್ತೆ. ಆಮೇಲೆ ಅನಿವಾರ್ಯ ಕಾರಣಕ್ಕಾಗಿ ಅವರ ಮನೆಯನ್ನ ಬಿಟ್ಟು ಹೊರಗಡೆ ಓಡ್ತಾರೆ. ಆದರೆ ಓಡಿ ಹೋಗುವಂತಹ ಸಂದರ್ಭದಲ್ಲಿ ಈ ಸುಜಾತ ಅನ್ನುವಂತಹ ಅರವತ್ತರ ಆಸುಪಾಸಿನ ಮಹಿಳೆ ಅವರ ಮೊಮ್ಮಗಳು ಒಳಗಡೆ ಸಿಕ್ಕಿ ಹಾಕೊಳ್ತಾರೆ. ಕಡೆಗೂ ಆ ಅಜ್ಜಿ ಆ ಮೊಮ್ಮಗಳನ್ನ ಆ ಅವಶೇಷಗಳ ನಡುವೆ ಎತ್ತಾಕೊಂಡು ತಮ್ಮ ಅವರ ಅವರನ್ನ ಕರೆದುಕೊಂಡು ಹೋಗ್ತಾರೆ. ನಂತರ ಇದರಲ್ಲಿ ಇವರ ಮೊಮ್ಮಗ ಯಾರ ಕೈಗೂ ಸಿಕ್ಬಿಡ್ತಾರೆ. ಆಮೇಲೆ ಇವರ ಮೊಮ್ಮಗಳು ಕೂಡ ಒಂದ್ ಕಡೆ ಓಡ್ ಹೋಗ್ತಾರೆ. ಅವರೆಲ್ಲರೂ ಕೂಡ ಬಚಾವಾಗ್ತಾರೆ. ಇದರೆಲ್ಲದರ ನಡುವೆ ಎಲ್ರೂ ಆ ಕುಟುಂಬದ ಎಲ್ಲರೂ ಬಚಾವಾದ್ರೆ ಆ ಅಜ್ಜಿ ಮತ್ತು ಮೊಮ್ಮಗಳು ನದಿಯನ್ನ ಈಜ್ಕೊಂಡು ಗುಡ್ಡದ ಮೇಲೆ ಹೋಗಿ ಕೂತ್ಕೊಂಡ್ ಬಿಡ್ತಾರೆ. ಅಂತಹ ಸಂದರ್ಭದಲ್ಲಿ ಒಂದು ಕಾಡಾನೆಯ ಪರಿವಾರವೇ ಆಗಮನ ಮಾಡಿಬಿಡುತ್ತದೆ. ಇವರ ಎದುರುಗಡೆ ಆ ಮೂರು ಆನೆಗಳು ಎದುರಾಗ್ಬಿಡುತ್ತೆ, ಬಂದ್ ನಿಂತ್ಕೊಂಡ್ ಬಿಡುತ್ತೆ. ಆಗ ಎದುರುಗಡೆ ಮೂರು ಆನೆಗಳು ಬಂದ್ರೆ ಎಷ್ಟು ಭಯ ಆಗ್ಬಾರ್ದು ಹೇಳಿ. ಈ ಕಡೆ ಒಂದು ಜೀವ ಉಳಿಸ್ಕೊಂಡೆ ಅನ್ನೋ ಸಮಾಧಾನಕ್ಕಿಂತ ಎದುರುಗಡೆ ಇಂತಹ ಒಂದು ಘೋರ ದೃಶ್ಯ ನಾನು ನೋಡಿದ್ರೆ ಯಾವ ಪರಿಸ್ಥಿತಿ ನಮ್ಮಲ್ಲಿರುತ್ತೆ, ಆಗ ಅವರ ಪರಿಸ್ಥಿತಿಯು ಕೂಡ ಯಾವ ರೀತಿ ಆಗಿರಬಾರ್ದು. ಇನ್ನು ಅಲ್ಲಿಂದ ಇನ್ನು ಅಲ್ಲಿಂದ ಓಡಿದ್ರೆ ಬೆನ್ನು ಹತ್ತವೆ ಅನ್ನೋ ಒಂದು ಭಯ ಆದ್ರೆ, ಇನ್ನು ಅಲ್ಲೇ ಇದ್ರೆ ಇದರಿಂದ ಸತ್ಯವು ಅನ್ನೋ ಒಂದು ಭಯ ಅವರಿಗೆ. ಏನ್ ಮಾಡ್ಬೇಕು ಅಂತಾನೆ ತೋಚದೆ ಕೊನೆಗೆ ಅವರು ಅಲ್ಲೇ ವಾಸ ಮಾಡಿರೋದ್ರಿಂದ ಅವರಿಗೆ ಪ್ರಾಣಿಗಳು ಹಾವಭಾವ ಸ್ವಲ್ಪ ಇರುತ್ತೆ. ಅದಕ್ಕೆ ಅವರಿಗೆ ಗೊತ್ತಾಗ್ತಾ ಇರುತ್ತೆ ಪ್ರಾಣಿಗಳ ಹಾವಭಾವ ಹೇಗಿರುತ್ತೆ, ಆಮೇಲೆ ಅದರ ಅದರ ಬಗ್ಗೆ ಸ್ವಲ್ಪ ಏನಾದರೂ ಅರ್ಥ ಆಗಿರುತ್ತೆ. ಆನಂತರ ಅವರು ಏನೂ ಮಾಡಲ್ಲ, ಅಲ್ಲಿಯೇ ಕೂತ್ಕೊಂಡು ಪ್ರಾರ್ಥನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ನಮ್ಮನ್ನ ಬಿಟ್ಟು ಬಿಡು, ನಮ್ಮನ್ನ ಕಾಪಾಡು ಅನ್ನೋ ಒಂದು ಪ್ರಾರ್ಥನೆಯನ್ನ ಮಾಡ್ತಾರೆ. ಆ ಕಾಡಾನೆಗೆ ಏನು ಅಂತ ಅರ್ಥ ಆಯ್ತು ಅಥವಾ ಅದಕ್ಕೆ ಏನು ಅಂತ ತಿಳಿತು ಗೊತ್ತಿಲ್ಲ. ಅದೃಷ್ಟನೋ ಅಥವಾ ಇವರ ಪ್ರಾರ್ಥನೆ ಶೈಲಿ ಅವರ ಸ್ಥಿತಿಯನ್ನ ಅವು ಅರ್ಥ ಮಾಡ್ಕೊಂಡು ಗೊತ್ತಿಲ್ಲ. ಒಟ್ಟಾರೆಯಾಗಿ ಕಾಡಾನೆ ಅವರಿಗೆ ಏನು ಮಾಡುವುದಿಲ್ಲ, ಸುಮ್ಮನೆ ನಿಂತುಕೊಂಡು ಬಿಡುತ್ತವೆ. ಅದಾದ ಬಳಿಕ ವಿಪರೀತ ಮಳೆ ಆಗ್ತಿರೋ ಕಾರಣ ಆ ಮಹಿಳೆ ಏನು ಮಾಡ್ತಾರೆ ಅಂದ್ರೆ ಆ ಕಾಡಾನೆಯ ಕಾಲಿನ ಪಕ್ಕ ಬಂದು ನಿಂತ್ಕೊಂಡ್ ಬಿಡ್ತಾರೆ. ಅಂದ್ರೆ ಅದರಿಂದ ಆಶ್ರಯ ಪಡೆಯುವಂತ ಕೆಲಸ ಇವ್ರು ಮಾಡ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಅವರ ಯೋಚನೆ ಏನ್ ಬಂದಿರುತ್ತೆ ಅಂದ್ರೆ, ಇಲ್ಲಿಂದ ತಪ್ಪಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೆ ಸುಮ್ಮನೆ ತೊಂದರೆ ಅನುಭವಿಸಬೇಕಾಗುತ್ತೆ, ಅದಕ್ಕಿಂತ ವಾಸಿ ಇಲ್ಲೇ ಇರೋದಂತ. ಅವರು ಕೂಡ ಅಷ್ಟೇ ಅಲ್ಲಿಂದ ಜಾಗ ಬಿಟ್ಟು ಕದರೋದೇ ಇಲ್ಲ. ಅವರಿಗೆ ತೊಂದರೆ ನೀಡಬಹುದು ಅಂದ್ಕೊಂಡ ಕಾಡಾನೆ ಬದಲಿಗೆ ಅವರಿಗೆ ರಕ್ಷಣೆಯನ್ನ ನೀಡುತ್ತೆ. ನಂತರ ಬೆಳಿಗ್ಗೆ ಆರರ ಸುಮಾರಿಗೆ ಅವು ಅಲ್ಲಿಗೆ ನಿಂತ್ಕೊಂಡು ನಂತರ ಅವು ಹೊರಟೋಗ್ಬಿಡುತ್ತೆ. ಆ ಅದೊಂದೇ ಆಣೆ ಅಲ್ಲ, ಅದರ ಜೊತೆಗೆ ಬಂದಿರತಕ್ಕಂತ ಎರಡು ಆನೆಗಳು ಕೂಡ, ಮೂರು ಆನೆಗಳು ಕೂಡ ಒಟ್ಟಿಗೆ ಹೊರಟೋಗ್ಬಿಡುತ್ತೆ. ಆ ನಂತರ ರಕ್ಷಣಾಧಿಕಾರಿಗಳು ಇನ್ನೂ ಎಲ್ಲೆಲ್ಲಿ ಜನ ಇರಬಹುದು ಅಂತ ಹುಡುಕಿಕೊಂಡು ಬಂದಾಗ ಈ ಅಜ್ಜಿ ಮತ್ತು ಮೊಮ್ಮಗಳು ರಕ್ಷಣಾ ತಂಡದವರಿಗೆ ಸಿಗ್ತಾರೆ. ಇದು ಸದ್ಯಕ್ಕೆ ಕೇರಳದ ಮಾಧ್ಯಮಗಳಲ್ಲಿ ವಿಪರೀತ ಸುದ್ದಿ ಮಾಡ್ತಾ ಇರೋ ಸುದ್ದಿ ಹಾಗೂ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇ ವೈರಲ್ ಆಗ್ತಾ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ಪ್ರಾಣಿಗಳಿಗೂ ಹೇಗೆ ಮನುಷ್ಯತ್ವ ಇರುತ್ತೆ, ಆಮೇಲೆ ಮನುಷ್ಯನಿಗೆ ಮಾತ್ರ ಅಲ್ಲ ಭಾವನೆ, ಪ್ರಾಣಿಗಳಿಗೂ ಕೂಡ ಇದೆ ಅಂತ ಈ ಒಂದು ಘಟನೆ ನಮ್ಮನ್ನ ಎಚ್ಚರಿಸುತ್ತೆ.